ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ಇಂದು ನಾವು ಜೀವನದಲ್ಲಿ ಅನೇಕ ರೀತಿಯ ಭಯಗಳಿದ್ದಾವೆ. ಅದರಲ್ಲಿ ಕೆಲವೊಂದ್ಸಲ ದೊಡ್ಡ ಭಯ ಅಂತಂದ್ರೆ ಈ ಮೃತ್ಯುವಿನ ಭಯ ಆಗಿದೆ. ಯಾಕೆ ಅಂತಂದ್ರೆ ನಾವು ಯಾವ್ದಾದ್ರೂ ಸ್ಥಳಕ್ಕೆ ಹೋಗ್ತಾ ಇದೀವಿ, ಹೊಸದಾಗಿರುವಂಥ ಸ್ಥಳಕ್ಕೆ ಹೋಗ್ತಾ ಇದೀವಿ ಅಂತಂದ್ರೆ ಅದ್ರ ಬಗ್ಗೆ ನಮ್ಗೆ ಏನೂ ಮಾಹಿತಿ ಗೊತ್ತಿಲ್ಲ ಅಂತಂದ್ರೆ ಸಹಜವಾಗಿ ನಮ್ಗೆ ಆ ಸ್ಥಳದ ಬಗ್ಗೆ ಭಯ ಅನ್ಸುತ್ತೆ, ಆ ಘಟನೆ ಬಗ್ಗೆ, ಸಂದರ್ಭದ ಬಗ್ಗೆ ಭಯ ಅನ್ಸುತ್ತೆ. ಹಾಗೇನೆ ಮೃತ್ಯುವಿನ ನಂತರ, ಮರಣದ ನಂತರ ಪ್ರಯಾಣ ಎಲ್ಲಿಗೆ ಅಂತ ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲದೆ ಇರುವ ಕಾರಣ ಮೃತ್ಯು ಅಂತಂದ್ರೆ ಭಯವನ್ನ ಉಂಟು ಮಾಡುತ್ತೆ. ಆದ್ರೆ ಜೀವನದ ಅಟಲವಾದ ಅಥವಾ ಕಹಿಯಾದ ಸತ್ಯ ಅಂತಂದ್ರೆ ಮೃತ್ಯುವಾಗಿದೆ. ಹಾಗಿದ್ರೆ ಮೃತ್ಯುವಿನ ನಂತರ ಏನು ಪ್ರಯಾಣ, ಎಲ್ಲಿಗೆ ಹೋಗ್ತೇವೆ ನಾವು, ಏನಾಗುತ್ತೆ ಆತ್ಮದ ಜೊತೆಗೆ, ಸಾವು ಅಂತಂದ್ರೆ ವಾಸ್ತವದಲ್ಲಿ ಏನಾಗಿದೆ, ಅದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮೃತ್ಯು ಅಂತಂದ್ರೆ ಒಂದು ಶರೀರವನ್ನ ಬಿಡುವಂತಹ ಪ್ರಕ್ರಿಯೆ ಆಗಿದೆ. ಸೊ ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ನಾವು ಈ ಶರೀರ ಅಲ್ಲ, ಈ ಶರೀರವನ್ನ ನಡೆಸುವಂತಹ ಸೂಕ್ಷ್ಮವಾದ ಶಕ್ತಿ ಚೈತನ್ಯ ಆತ್ಮ ಆಗಿದ್ದೇವೆ. ಆತ್ಮ ಅಜರ ಆಗಿದೆ. ಆತ್ಮದ ಆದಿ ಅಂತ್ಯ ಯಾವುದೂ ಇಲ್ಲ ಅಲ್ವಾ? ಆತ್ಮ ಅಮರ ಆಗಿದೆ. ಆತ್ಮ ಎಂದೂ ಕೂಡ ವಿನಾಶವನ್ನ ಹೊಂದೋದಿಲ್ಲ. ಆತ್ಮ ಅವಿನಾಶಿಯಾಗಿದೆ. ಆತ್ಮ ಎಂದೂ ಕೂಡ ವಿನಾಶ ಹೊಂದೋದಿಲ್ಲ. ಅದಕ್ಕೆ ಯಾವುದೇ ಸಾವು ಅನ್ನೋದಿಲ್ಲ. ಸಾವು ಅನ್ನೋದು ಶರೀರಕ್ಕಿದೆ. ಸೊ ಮೃತ್ಯು ಅಂತಂದ್ರೆ ಆತ್ಮ ಈ ಶರೀರವನ್ನ ಬಿಡುವಂತಹ ಪ್ರಾಸೆಸ್ಗೆ ನಾವೇನಂತ ಹೇಳ್ತೇವೆ? ಮೃತ್ಯು ಅಂತ ಹೇಳ್ತೇವೆ. ಹಾಗಿದ್ರೆ ಶರೀರ ಬಿಟ್ಟಾದ್ಮೇಲೆ ಏನಾಗುತ್ತೆ? ಇದು ನ್ಯಾಚುರಲ್ ಆಗಿರೋ ಡೆತ್ ಆಗಿದ್ರೆ, ಸ್ವಾಭಾವಿಕವಾದ ಮರಣ ಆಗಿದ್ರೆ ಹದಿಮೂರು ದಿನ ಆದ್ಮೇಲೆ ಆತ್ಮ ಬೇರೆ ಕಡೆ ಹೋಗ್ಬಿಟ್ಟು ಮತ್ತೆ ಗರ್ಭದಲ್ಲಿ, ತಾಯಿಯ ಗರ್ಭದಲ್ಲಿ ಸೇರಿಕೊಳ್ಳುತ್ತೆ. ಅಥವಾ ಇದೇನಾದ್ರೂ ಸ್ವಾಭಾವಿಕ ಅಲ್ಲ, ಅಥವಾ ಇದು ತಾವು ಏನಾದ್ರೂ ಆ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡ್ಬಿಟ್ಟು, ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟು ಏನಾದ್ರೂ ಅಲ್ಲಿ ಮೃತ್ಯು ಆಗಿತ್ತು ಅಂತಂದ್ರೆ ಆ ವ್ಯಕ್ತಿಗೆ ನೆಕ್ಸ್ಟ್ ಅವ್ರದ್ದು ಎಲ್ಲಿ ಕಾರ್ಮಿಕ ಅಕೌಂಟ್ ಇದೆ ಅಥವಾ ನೆಕ್ಸ್ಟ್ ಯಾವ ಸ್ಥಳದಲ್ಲಿ ಅವ್ರ ಪಾತ್ರ ಇದೆ ಅಲ್ಲಿವರೆಗೂ ಆ ಆತ್ಮ ಇದೇ ಪರಿಸರದಲ್ಲಿ ಇರ್ಬೇಕಾಗುತ್ತೆ. ಸೊ ಏನಾದ್ರೂ ಅನಾರೋಗ್ಯದಿಂದ ಶರೀರ ಬಿಟ್ಟಿದ್ರು ಅಥವಾ ಆಕ್ಸಿಡೆಂಟ್ ಇಂದ ಶರೀರ ಬಿಟ್ಟಿದ್ರು ಅಥವಾ ಇನ್ಯಾವುದೋ ಸ್ವಾಭಾವಿಕ ಕಾರಣಗಳಿಂದ ಅವರು ಶರೀರ ಬಿಟ್ಟಿದ್ರು ಅಂತಂದ್ರೆ ಹದಿಮೂರು ದಿನಗಳವರೆಗೂ ಆತ್ಮ ಇದೇ ಪರಿಸರದಲ್ಲಿ ಇರುತ್ತೆ. ಅಂತಂದ್ರೆ ನಾವು ಅವ್ರ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದೇವೆ, ನಾವು ಯಾವ ರೀತಿ ಅವ್ರ ಬಗ್ಗೆ ಮಾತನಾಡ್ತಾ ಇದ್ದೇವೆ ಎಲ್ಲನೂ ಕೂಡ ಆತ್ಮನಿಗೆ ಗೊತ್ತಾಗುತ್ತೆ. ಆದ್ರೆ ಅವ್ರು ನಮ್ಗೆ ವ್ಯಕ್ತಪಡಿಸೋದಕ್ಕೆ ಅವ್ರ ಹತ್ರ ಶರೀರ ಇರೋದಿಲ್ಲ. ಅವರು ಸೂಕ್ಷ್ಮವಾದ ಶರೀರದಲ್ಲಿ ಇರ್ತಾರೆ, ಈ ಕಣ್ಣುಗಳಿಗೆ ಕಾಣಿಸೋದಿಲ್ಲ. ಹದಿಮೂರು ದಿನ ಆದ್ಮೇಲೆ ಆ ಆತ್ಮನ ನೆಕ್ಸ್ಟ್ ಪ್ರಯಾಣ ಎಲ್ಲಿದೆ, ಯಾರ ಮನೆಯಲ್ಲಿ ಅವ್ರದ್ದು ಕಾರ್ಮಿಕ ಅಕೌಂಟ್ ಇದೆ, ಯಾರ ಜೊತೆಯಲ್ಲಿದೆ, ಅಲ್ಲಿ ಹೋಗಿ ಆ ತಾಯಿಯ ಗರ್ಭದಲ್ಲಿ ಆ ಆತ್ಮ ಮತ್ತೆ ಸೇರ್ಕೊಳ್ಳುತ್ತೆ. ಸೊ ಇವಾಗ ನಾವು ಇಲ್ಲಿ ಏನ್ ತಿಳಿದುಕೊಳ್ಬೇಕಾಗಿದೆ ಅಂತಂದ್ರೆ, ಯಾರಾದ್ರೂ ಅಕಾಲಿಕ ಮೃತ್ಯುವನ್ನ ಹೊಂದಿದ್ರು ಅಂತಂದ್ರೆ ಇನ್ನು ಹೆಂಗಾಗಿದ್ರು, ಸೊ ಆ ಸಮಯದಲ್ಲಿ ಆಕ್ಸಿಡೆಂಟು ಅಥವಾ ಹೃದಯಾಘಾತನೋ ಇನ್ಯಾವುದೋ ಕಾರಣಗಳಿಂದ ಅವರು ಆಕಸ್ಮಿಕವಾಗಿ ಶರೀರ ಬಿಟ್ರು ಅಂತಂದ್ರೆ ಏನಾಗುತ್ತೆ, ಆ ಪರಿವಾರದಲ್ಲಿ ತುಂಬಾ ದುಃಖ ನೋವನ್ನ ಏನ್ ಮಾಡ್ತಾರೆ, ಅನುಭವ ಮಾಡ್ತಾರೆ ಅಥವಾ ಆ ಸಮಯದಲ್ಲಿ ತುಂಬಾ ಶಾಂತರಾಗಿರ್ತಾರೆ. ಉದಾಹರಣೆಗೆ ಆಗ ತಾನೇ ಮದುವೆ ಆಗಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಆ ವ್ಯಕ್ತಿಗೆ, ಆ ವ್ಯಕ್ತಿ ಆಕ್ಸಿಡೆಂಟಲ್ಲಿ ಶರೀರ ಬಿಟ್ರು ಅಂತಂದ್ರೆ ಇಡೀ ಪರಿವಾರ ಅವರನ್ನ ನೆನಪು ಮಾಡ್ಕೊಂಡು ಇಲ್ಲಿ ದುಃಖಿ ಆಗ್ತಾ ಇದೆ, ಅಳ್ತಾ ಇದ್ದಾರೆ. ನೀವ್ ಯಾಕೆ ಈ ರೀತಿ ಹೊರಟೋದ್ರಿ, ನೀವಿಲ್ದೆ ಈ ಜೀವನ ಹೆಂಗೆ, ಇನ್ನು ನಿಮ್ ನಿಮ್ ಜೊತೆಲಿ ಇನ್ನೂ ಎಷ್ಟೊಂದು ಜೀವನದ ಕನಸನ್ನ ನಾವು ಕಂಡಿದ್ವಿ, ನೀವು ವಾಪಸ್ ಬಂದ್ಬಿಡಿ, ಈ ರೀತಿ ನಿರಂತರವಾಗಿ ದುಃಖದಿಂದ ಆ ವ್ಯಕ್ತಿ ಸಂಕಲ್ಪಗಳನ್ನ ಮಾಡ್ತಾ ಇದ್ರು ಅಂತಂದ್ರೆ ಏನಾಗುತ್ತೆ ಇಲ್ಲಿ? ಆ ವ್ಯಕ್ತಿ ಹದಿಮೂರು ದಿನ ಆದ್ಮೇಲೆ ಆ ಆತ್ಮ ಬೇರೆ ತಾಯಿಯ ಗರ್ಭದಲ್ಲಿ ಇವಾಗ ಹೋಗಿದ್ದಾರೆ. ಈ ಕಡೆ ಪರಿವಾರದಿಂದ ನಿರಂತರವಾಗಿ ಒಬ್ಬರೇ ಅಲ್ಲ, ತಾಯಿ, ತಂದೆ, ಹೆಂಡತಿ, ಮಕ್ಕಳು ಅಥವಾ ಸಂಬಂಧಿಕರು ಎಲ್ಲರಿಂದ ಕಂಟಿನ್ಯೂಸ್ ಆಗಿ ದುಃಖದ ವೈಬ್ರೇಷನ್ಗಳು ಆ ಆತ್ಮನಿಗೆ ತಲುಪ್ತಾ ಇದ್ದಾವೆ. ಆ ಆತ್ಮನಿಗೆ ಆ ಗರ್ಭದಲ್ಲಿ ಯಾವ ರೀತಿ ಅನುಭವ ಆಗುತ್ತೆ? ನಾವು ಒಂದ್ಸಲ ಅನುಭವ ಮಾಡಿ ನೋಡಿದ್ರೆ, ಈಗ ನಾವೆಲ್ಲೋ ಒಂದು ಬೇರೆ ಸ್ಥಳಕ್ಕೆ ಹೋಗಿದ್ದೇವೆ, ನಮ್ಮ ಪರಿವಾರದವರು ಕಂಟಿನ್ಯೂಸ್ ಆಗಿ ನಮ್ಗೆ ಕರೆ ಮಾಡ್ಬಿಟ್ಟು ನೀವು ಬಂದ್ಬಿಡಿ, ನೀವು ಇಲ್ಲದೆ ಇರ್ಲಿಕ್ಕೆ ಆಗ್ತಾ ಇಲ್ಲ, ಸೊ ನೀವು ಇಲ್ಲದೆ ಕಷ್ಟ ಆಗ್ತಾ ಇದೆ ನಮ್ಗೆ ಅಂತ ಅಳ್ತಾ ಇದ್ದಾರೆ, ದುಃಖ ಪಡ್ತಾ ಇದ್ದಾರೆ ಅಂತಂದ್ರೆ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ. ನಾವ್ ಯಾವ ಸ್ಥಳದಲ್ಲಿ ಇದ್ದೀವಿ ಅಲ್ಲಿ ಇರ್ಲಿಕ್ಕೂ ಆಗ್ತಾ ಇಲ್ಲ, ಅಲ್ಲಿ ನಾವೇನ್ ಕರ್ತವ್ಯ ಮಾಡ್ಬೇಕಾಗಿದೆ ಅದ್ರ ಮೇಲೆ ಗಮನ ಕೊಡ್ಲಿಕ್ಕೂ ಆಗ್ತಾ ಇಲ್ಲ, ಈ ಕಡೆ ಬರ್ಲಿಕ್ಕೂ ಆಗ್ತಾ ಇಲ್ಲ. ಒಂಥರ ಹಿಂಸೆಯನ್ನ ಅನುಭವ ಮಾಡ್ತೀವಲ್ವಾ, ನೋವನ್ನ ಅನುಭವ ಮಾಡ್ತೀವಲ್ವಾ. ಹಾಗೇನೆ ನಾವು ಪರಿವಾರದವರು ನಮ್ಮಿಂದ ಅಗಲಿ ಹೋಗಿರುವಂತಹ ಆ ವ್ಯಕ್ತಿಯನ್ನ, ಆ ಆತ್ಮನನ್ನ ನೆನಪು ಮಾಡಿ ಇಲ್ಲಿ ದುಃಖ ಶಾಂತರಾಗ್ತಾ ಇದೀವಿ, ದುಃಖಿ ಆಗ್ತಾ ಇದೀವಿ ಅಂತಂದ್ರೆ ಆ ವೈಬ್ರೇಷನ್ಗಳು ಆ ಆತ್ಮನನ್ನ ತಲುಪ್ತಾ ಇದಾವೆ, ಅವ್ರಿಗೂ ಅಲ್ಲಿ ಕಷ್ಟ ಆಗ್ತಾ ಇದೆ. ಇಲ್ಲಿ ನಾವು ಏನ್ ಯೋಚನೆ ಮಾಡ್ಬೇಕಾಗಿದೆ ಅಂತಂದ್ರೆ, ವ್ಯಕ್ತಿಯನ್ನ ಕಳೆದುಕೊಂಡಾಗ ಪ್ರಿಯವಾದ ನಮ್ಮ ಪರಿವಾರದ ವ್ಯಕ್ತಿ ನಮ್ಮಿಂದ ಅಗಲದ ಮೇಲೆ ಅವಶ್ಯವಾಗಿ ಅವರನ್ನ ನಾವು ಮಿಸ್ ಮಾಡ್ಕೊಳ್ತೇವೆ. ಆದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಳೋದು ಕೂಡ, ಆತ್ಮದ ಪ್ರಯಾಣವನ್ನ ಅರ್ಥ ಮಾಡ್ಕೊಳ್ಳೋದು ಕೂಡ ಬಹಳ ಮುಖ್ಯವಾಗಿದೆ. ಯಾಕೆ ಅಂತಂದ್ರೆ ಆತ್ಮದ ಪ್ರಯಾಣ ನಿರಂತರವಾಗಿದೆ. ಸೊ ಆತ್ಮ ಎಂದೂ ಕೂಡ ಮೃತ್ಯುವನ್ನ ಹೊಂದೋದಿಲ್ಲ. ನಮ್ಮ ಜೊತೆ ಅವ್ರದ್ದು ಋಣಾನುಬಂಧ ಎಷ್ಟಿದೆ ಅಷ್ಟು ಮಾತ್ರ ಅವ್ರು ನಮ್ಮ ಜೊತೆ ಇರ್ಲಿಕ್ಕೆ ಸಾಧ್ಯ. ಆ ಋಣಾನುಬಂಧ ಮುಗಿದು ಹೋದ್ಮೇಲೆ ಯಾವುದೋ ಒಂದು ಕಾರಣ ಅಂತೂ ಬಂದೇ ಬರುತ್ತಲ್ವಾ ಅವ್ರು ಬೇರೆ ಆಗೋದಕ್ಕೆ, ಅಥವಾ ಬೇರೆ ಸ್ಥಳದಲ್ಲಿ ಎಲ್ಲಿ ಅವ್ರದ್ದು ಋಣಾನುಬಂಧ ಇದೆ ಆ ಸ್ಥಳಕ್ಕೆ ಹೋಗೋದಕ್ಕಾಗಿ. ಅಲ್ಲಿ ಕೂಡ ತಂದೆ ತಾಯಿ ಒಂದು ಮಗುವಿನ ಬರುವಿಕೆಗಾಗಿ ಕಾಯ್ತಾ ಇದ್ದಾರೆ, ಇವರ ಪಾತ್ರ ಅಲ್ಲಿದೆ ಅಂತಂದ್ರೆ ಅವರು ಹೋಗ್ಲೇಬೇಕಾಗುತ್ತೆ. ಸೊ ನಮ್ಗೆಲ್ರೂ ಕೂಡ ನಾವು ಒಬ್ಬ ವ್ಯಕ್ತಿಯನ್ನ, ಪರಿವಾರದವರು ಒಬ್ಬ ವ್ಯಕ್ತಿಯನ್ನ ಕಳೆದುಕೊಂಡಿದ್ದೇವೆ. ಆದ್ರೆ ಆ ಹೋದಂತ ಆತ್ಮ ಅಥವಾ ವ್ಯಕ್ತಿ ನಮ್ಮೆಲ್ಲರನ್ನು ಕಳೆದುಕೊಂಡಿದ್ದಾರೆ. ಅವ್ರದ್ದು ಅಂತ ಅವ್ರಿಗೆ ಏನಿತ್ತು ಈ ಸಮಯದವರೆಗೂ, ಅವ್ರ ಪರಿವಾರ ಆಗಿರ್ಬೋದು, ಅವ್ರು ಸಂಪಾದನೆ ಮಾಡಿರುವಂತಹ ಹಣ ಆಸ್ತಿ ಆಗಿರ್ಬೋದು, ಅಥವಾ ಗಳಿಸಿರುವಂತಹ ಕೀರ್ತಿ ಆಗಿರ್ಬೋದು, ಅವ್ರು ಎಲ್ಲವನ್ನ ಬಿಟ್ಟು ಹೋಗಿದ್ದಾರೆ. ನಮ್ಗಿಂತ ಜಾಸ್ತಿ ಬಿಟ್ಟು ಹೋಗಿರುವಂತಹ ಆತ್ಮನಿಗಿದೆ ಇವಾಗ. ಯಾಕಂದ್ರೆ ಯಾವ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವರ ತಂದೆ ತಾಯಿ, ಹೊಸದಾಗಿ ಇರುವಂತಹ ತಂದೆ ತಾಯಿ ಹೇಗಿದ್ದಾರೆ, ಅವರ ಸಂಸ್ಕಾರಗಳ ಹೇಗಿದ್ದಾವೆ, ಅಲ್ಲಿರುವಂತಹ ಸೌಕರ್ಯಗಳೇನಿದ್ದಾವೆ, ಯಾವುದು ಕೂಡ ಅವರಿಗೆ ಗೊತ್ತಿಲ್ಲ. ನಮ್ಗಿಂತ ಜಾಸ್ತಿ ನೋವು ದುಃಖ ಅವರಿಗಿದೆ, ನಮ್ಗಿಂತ ಜಾಸ್ತಿ ಭಯ ಆ ಆತ್ಮನಿಗಿದೆ.
ಸೊ ಆದ್ರಿಂದ ನಮ್ಮೆಲ್ಲರ ಆದ್ಯ ಕರ್ತವ್ಯ ಏನಾಗಿದೆ ಇವಾಗ? ಒಂದು ಉದಾಹರಣೆಯನ್ನ ಗಮನಿಸಿದ್ವಿ ಅಂತಂದ್ರೆ, ನಾವು ತುಂಬಾ ಬೇಜಾರಲ್ಲಿದ್ದೀವಿ, ಯಾವುದೋ ಒಂದು ವಿಷಯದ ಬಗ್ಗೆ, ಹಣಕಾಸಿನಲ್ಲಿ ನಷ್ಟ ಆಗಿರ್ಬೋದು ಅಥವಾ ಏನೋ ಒಂದು ವಿಷಯದಲ್ಲಿ ನಾವು ತುಂಬಾ ಬೇಜಾರಾಗಿ ಅಳ್ತಾ ಕುಳಿತುಕೊಂಡಿದ್ದೀವಿ. ನಮ್ಮ ಪರಿವಾರದವರು ಅಥವಾ ನಮ್ಮ ಕ್ಲೋಸ್ ಫ್ರೆಂಡ್ಸು, ನಮ್ಮ ಸಂಬಂಧಿಗಳು ಬಂದ್ಬಿಟ್ಟು ಇವಾಗ ನಮ್ಮ ಜೊತೆ ನಿಮ್ಮ ಜೊತೆ ಹೀಗಾಗ ಆಗ್ಬಾರ್ದಾಗಿತ್ತು, ನಿಮ್ಗೆ ತುಂಬಾ ದುಃಖ ಆಯ್ತು, ಅನ್ಯಾಯ ಆಯ್ತು, ಸೊ ನಾ ನಿಮ್ಗೆ ದುಃಖ ಆಗ್ತಿದಲ್ಲ, ನನಗೂ ದುಃಖ ಆಗ್ತಾ ಇದೆ ಅಂತ ಅಂತ ಹೇಳಿ ನಮ್ಮ ಜೊತೆ ಕುಳಿತುಕೊಂಡು ಅಳ್ತಾ ಇದ್ರು ಅಂತಂದ್ರೆ ನನ್ನ ದುಃಖ ಏನಾದ್ರೂ ಕಡಿಮೆ ಆಗುತ್ತಾ ಅದರಿಂದ ಅಲ್ವಾ? ನನ್ ಅವರು ಅಳ್ತಾ ಇದ್ರಂದ್ರೆ ನನ್ಗೆ ಇನ್ನೂ ದುಃಖ ಆಗುತ್ತೆ ಅಲ್ವಾ? ಸೊ ಈಗ ನಮ್ಮ ನಮ್ಮನ್ನ ಪ್ರೀತಿ ಮಾಡೋರು, ನಮ್ಮ ಪರಿವಾರದವರ ಕರ್ತವ್ಯ ಏನಾಗಿದೆ? ಅವ್ರು ನಮ್ಮ ಜೊತೆ ಕುಳಿತುಕೊಂಡು ನನ್ನನ್ನ ಆ ದುಃಖದಿಂದ, ಆ ಬೇಸರದಿಂದ, ಆ ನಷ್ಟದ ಯೋಚನೆಗಳಿಂದ ಹೊರಗಡೆ ತರಬೇಕಾಗಿದೆ. ನನಗೆ ಮತ್ತೊಮ್ಮೆ ಅವರು ಮನಸ್ಸಿನಲ್ಲಿ ಶಕ್ತಿಯನ್ನ ತುಂಬಬೇಕಾಗಿದೆ, ಮತ್ತೊಮ್ಮೆ ನನಗೆ ಪ್ರೇರಣೆ ನೀಡಬೇಕಾಗಿದೆ. ನನ್ನ ಜೀವನದಲ್ಲಿ ಎಲ್ಲ ನೋವುಗಳನ್ನ, ದುಃಖವನ್ನ ಬಿಟ್ಬಿಟ್ಟು ಮುಂದುವರೆಯೋದಕ್ಕಾಗಿ ನನ್ಗೆ ಅವರು ಶಕ್ತಿಯನ್ನ ತುಂಬಬೇಕಾಗಿದೆ, ಸ್ಫೂರ್ತಿಯನ್ನ ನೀಡಬೇಕಾಗಿದೆ. ಇದೇ ಅಲ್ವಾ ನಿಜವಾದ ಪ್ರೀತಿ ಮಾಡುವಂತಹ ವ್ಯಕ್ತಿಗಳಿಂದ ಮಾಡ್ಬೇಕಾಗಿರೋ ಕರ್ತವ್ಯ ಆ ಸಮಯದಲ್ಲಿ. ಹೀಗೆ ಈ ಸಮಯದಲ್ಲಿ ಇದರ ಅವಶ್ಯಕತೆ ಇದೆ ಅಲ್ವಾ? ಹಾಗೇನೆ ನಾವು ನಮ್ಮಿಂದ ಅಗಲಿರುವಂತಹ ವ್ಯಕ್ತಿ, ನಮ್ಮ ಪ್ರಿಯವಾದ ವ್ಯಕ್ತಿ ಅಲ್ವಾ ಅವರು ಕೂಡ. ಸೊ ಅವರು ಕೂಡ ಒಂದು ಗೊತ್ತಿಲ್ಲದಿರುವಂತಹ ಸ್ಥಳಕ್ಕೆ ಹೋಗಿದ್ದಾರೆ. ಸೊ ಹೇಗೆ ಏನು ಯೋಚನೆ ಮಾಡ್ಬೇಕಾಗಿದೆ ಅವ್ರ ಬಗ್ಗೆ ನಾವಿವಾಗ? ಅವಶ್ಯವಾಗಿ ಅವ್ರ ನೆನಪಂತೂ ನಮ್ಗೆ ಬಂದೇ ಬರುತ್ತೆ. ಇಷ್ಟು ದಿನ ಜೊತೆಯಲ್ಲಿ ಪಾತ್ರ ಅಭಿನಯ ಮಾಡಿದ್ದೇವೆ, ಸಂಬಂಧಗಳನ್ನ ಜೋಡಿಸಿದ್ದೇವೆ, ಭಾವನಾತ್ಮಕವಾಗಿ ಬಾಂಧವ್ಯ ಅವ್ರ ಜೊತೆ ಇತ್ತಲ್ವಾ, ನೆನಪಂತೂ ಬರುತ್ತೆ ನಮ್ಗೆ. ಯಾಕೆಂದ್ರೆ ನಾವು ಕಲ್ಪನೆ ಮಾಡಿರ್ಲಿಲ್ಲ ಇಷ್ಟು ಬೇಗ ನಮ್ಮಿಂದ ಅವರು ದೂರ ಆಗ್ತಾರೆ ಅಂತ. ಸೊ ನೆನಪು ಬಂದಾಗ ನಾನು ಏನ್ ಮಾಡ್ಬೇಕಾಗಿದೆ ಇವಾಗ? ಸೊ ಯಾರಾದ್ರೂ ವ್ಯಕ್ತಿ ತಮ್ಮ ಕರ್ತವ್ಯಕ್ಕೋಸ್ಕರ ಅಥವಾ ಯಾವುದೋ ಒಂದು ಕಾರಣಕ್ಕೋಸ್ಕರ ಬೇರೆ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ ಅಂತಂದ್ರೆ ನಾವೆಲ್ಲ ಹೇಗೆ ಕಳಿಸ್ತೀವಿ ಅವರನ್ನ? ನೀವೇನು ಚಿಂತೆ ಮಾಡಬೇಡಿ, ಈ ಮನೆ ಬಗ್ಗೆ ಯೋಚನೆ ಮಾಡಬೇಡಿ, ನಾನೆಲ್ಲ ನೋಡ್ಕೊಳ್ತೇನೆ, ನಮ್ಮ ಬಗ್ಗೆ ನೀವು ಚಿಂತೆ ಮಾಡಬೇಡಿ, ನಾವು ಆರಾಮಾಗಿರ್ತೇವೆ, ಖುಷಿಯಾಗಿರ್ತೇವೆ. ನೀವು ಹೋಗ್ತಾ ಇರುವಂಥ ಸ್ಥಳದಲ್ಲಿ ನಿಮ್ಮ ಬಗ್ಗೆ ಕಾಳಜಿ ವಹಿಸಿ, ನೀವು ಸರಿಯಾದ ಟೈಮಿಗೆ ಟೈಮ್ಗೆ ಊಟ ಮಾಡಿ ಮತ್ತು ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ತಾನೇ ನಾವು ಹೇಳೋದು. ನಮ್ಗೆ ಕಷ್ಟ ಆಗುತ್ತೆ ಆ ವ್ಯಕ್ತಿ ಇಲ್ಲದೆ ಪರಿವಾರದಲ್ಲಿ ಕೆಲವೊಂದು ಜವಾಬ್ದಾರಿಗಳು ಅವರೇ ನಿರ್ವಹಿಸಬೇಕಾಗಿರುತ್ತೆ. ಬಟ್ ಅವ್ರಿಗೆ ಚಿಂತೆ ಆಗ್ಬಾರ್ದು, ಕಷ್ಟ ಆಗ್ಬಾರ್ದು, ಅವ್ರು ಹೋಗ್ತಾ ಇರೋದು ಒಬ್ರೇನೆ ಹೊರಗಡೆ ಇರ್ತಾ ಇರೋದು ಅಂತ ಹೇಳ್ಬಿಟ್ಟು ನಾವೆಲ್ಲ ಹೇಳ್ತೀವಲ್ವಾ, ಸಮಾಧಾನ ಮಾಡ್ಬಿಟ್ಟು ಅವ್ರಿಗೆ ಧೈರ್ಯ ತುಂಬಿ ಕಳಿಸ್ತೀವಲ್ವಾ, ಇಲ್ಲೇನು ಯೋಚನೆ ಮಾಡ್ಬೇಡಿ, ನಾವು ಚೆನ್ನಾಗಿರ್ತೇವೆ, ನಿಮ್ಮ ಬಗ್ಗೆ ಕಾಳಜಿ ಕಾಳಜಿ ವಹಿಸಿ ಅಂತ. ಅದನ್ನೇ ನಾವಿಲ್ಲಿ ಮಾಡ್ಬೇಕಾಗಿದೆ. ನಮ್ಮಿಂದ ಅಗಲಿ ಹೋಗಿರುವಂತಹ ಪ್ರಿಯ ವ್ಯಕ್ತಿಗೆ ನಾವೇನ್ ಹೇಳ್ಬೇಕಾಗಿದೆ? ನಾವು ಹೇಳುವಂತಹ ಪ್ರತಿಯೊಂದು ಮಾತಿನ ಎನರ್ಜಿ ಅವರಿಗೆ ತಲುಪುತ್ತೆ, ಪ್ರತಿಯೊಂದು ಸಂಕಲ್ಪ ಅವರಿಗೆ ತಲುಪುತ್ತೆ. ಸೊ ಯಾರೇ ದೂರ ನಮ್ಮಿಂದ ಹೋಗಿದ್ದಾರೆ ಅಂತಂದ್ರೆ ಅವರ ನೆನಪು ಬಂದಾಗ್ಲೆಲ್ಲಾನು ಕೂಡ ನಾವೇನ್ ಮಾಡ್ಬೇಕಾಗಿದೆ? ನಮ್ಮ ಬಗ್ಗೆ ಚಿಂತೆ ಮಾಡಬೇಡಿ, ನಿಮ್ಗೆ ಕಷ್ಟ ಆಗ್ತಿರ್ಬೋದು, ಯಾಕೆಂದ್ರೆ ಹೊಸ ಸ್ಥಳಕ್ಕೆ ನೀವು ಹೋಗಿದ್ದೀರಾ, ಅಲ್ಲಿ ಯಾವುದು ಕೂಡ ನಿಮ್ಗೆ ಗೊತ್ತಿಲ್ಲ, ಆದ್ರೆ ನನ್ಗೆ ವಿಶ್ವಾಸ ಇದೆ, ನಿಮ್ಗೆ ಜ ಏನು ಮುಂದೆ ಬರುವಂತಹ ಪರಿವಾರ, ಸಿಕ್ಕಿರುವಂತಹ ಪರಿವಾರ ಬಹಳ ಚೆನ್ನಾಗಿರುತ್ತೆ, ನೀವು ಅವ್ರ ಜೊತೆ ಹೊಂದಾಣಿಕೆ ಆಗಿ ಹೋಗ್ತೀರಾ, ನಿಮ್ಗೆ ಅವರೆಲ್ಲರಿಂದ ಪ್ರೀತಿ ಸಿಗುತ್ತೆ, ಸ್ನೇಹ ಸಿಗುತ್ತೆ, ನಿಮ್ಗೆ ಒಳ್ಳೆ ವಿದ್ಯೆ ಅಲ್ಲಿ ಪ್ರಾಪ್ತಿಯಾಗ್ಲಿ, ಒಳ್ಳೆ ಪರಿವಾರ ಬಂಧು ಮಿತ್ರರು ನಿಮ್ಗೆ ಅಲ್ಲಿ ಸಿಗ್ಲಿ, ನೀವು ಚೆನ್ನಾಗಿರಿ, ನಿಮ್ಮ ಮುಂದಿನ ಪ್ರಯಾಣ ಒಳ್ಳೇದಾಗಿರ್ಲಿ, ದೇವರ ಆಶೀರ್ವಾದ ನಿಮ್ ಜೊತೆ ಇರ್ಲಿ. ಈ ರೀತಿ ಅವರ ಸ್ಮೃತಿ ಬಂದಾಗ್ಲೆಲ್ಲ, ನೆನಪು ಬಂದಾಗ್ಲೆಲ್ಲ ನಾನು ಸಕಾರಾತ್ಮಕವಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ ಅವಶ್ಯವಾಗಿ ಏನಾಗುತ್ತೆ, ನನ್ನ ಈ ಸಂಕಲ್ಪಗಳ ಮಾತಿನ ಎನರ್ಜಿ ಆತ್ಮನನ್ನ ಅವಶ್ಯವಾಗಿ ತಲುಪುತ್ತೆ.
ಸೊ ಇದರಿಂದ ಏನಾಗುತ್ತೆ, ಆತ್ಮನಲ್ಲಿ ಒಂದು ಸಕಾರಾತ್ಮಕವಾದ ಪಾಸಿಟಿವ್ ಎನರ್ಜಿ ಬೆಳೆಯುತ್ತೆ. ಅವರು ಕೂಡ ಏನಾಗ್ತಾ ಹೋಗ್ತಾರೆ, ನಿಧಾನ ನಿಧಾನವಾಗಿ ಅವರ ನೋವು ಮತ್ತು ಬೇಜಾರಿಂದ ಹೊರಗಡೆ ಬರ್ತಾ ಹೋಗ್ತಾರೆ. ಆ ಹೊಸ ಪರಿವಾರದ ಜೊತೆಗೆ, ತನ್ನ ಹೊಸ ತಂದೆ ತಾಯಿ ಜೊತೆಯೊಂದಿಗೆ ತಮ್ಮ ಬಾಂಧವ್ಯವನ್ನ ಬೆಳಿಲಿಕ್ಕೆ ಅಲ್ಲಿ ಪ್ರಾರಂಭ ಆಗುತ್ತೆ. ಸೊ ಆದ್ರಿಂದ ವ್ಯಕ್ತಿಗಳು ನೆನಪು ಬರ್ತಾರೆ ಅವಶ್ಯವಾಗಿ. ಆದ್ರೆ ನೆನಪು ಬಂದಾಗ ನನ್ನ ಕರ್ತವ್ಯ ಏನಾಗಿದೆ, ನನ್ನಿಂದ ಅವ್ರಿಗೆ ನೋವು ದುಃಖ ಆಗಬಾರ್ದು. ಜೀವನದಲ್ಲಿ ಯಾವುದೇ ಪರಿಸ್ಥಿತಿ ಬಂದ್ರೂ ಈ ಸೃಷ್ಟಿಯ ನಿಯಮದ ಅನುಸಾರ ನಾನದನ್ನ ಎದುರಿಸ್ಲಿಕ್ಕೆ ಆ ಸಮಯದಲ್ಲಿ ಸಿದ್ಧಳಾಗಿರ್ತೇನೆ. ಅವಾಗ್ಲೇ ಆ ಪರಿಸ್ಥಿತಿ ಬರೋದು. ಆದ್ರಿಂದ ನಿಮ್ಮ ಮೇಲೆ ನೀವು ವಿಶ್ವಾಸ ಇಡಿ, ಜೀವನ ಹೇಗೋ ಒಂದು ಕಡೆ ಮುಂದುವರಿಲೇಬೇಕು, ಅದು ವರದೇ ಬರುತ್ತೆ. ಹಾಗಂತ ಹೇಳ್ಬಿಟ್ಟು ನಾವು ಕಷ್ಟಪಡ್ತಾ ನಮ್ಮಿಂದ ಅಗಲಿರುವಂತಹ ವ್ಯಕ್ತಿಗಳಿಗೂ ಕಷ್ಟ ನೋವನ್ನ ನಾವು ಕೊಡಬಾರ್ದಾಗಿದೆ. ಸೊ ಆದ್ರಿಂದ ಇಲ್ಲಿ ಜ್ಞಾನವನ್ನ ತಿಳಿದುಕೊಂಡು, ಆತ್ಮದ ನಿರಂತರತೆಯನ್ನ ತಿಳಿದುಕೊಂಡು, ಶಾಶ್ವತವಾದ ಅಸ್ತಿತ್ವ ಇದೆ ಆತ್ಮಕ್ಕೆ, ಯಾವತ್ತೂ ಕೂಡ ಮೃತ್ಯುವನ್ನ ಹೊಂದೋದಿಲ್ಲ. ನಮ್ದು ಅವ್ರದ್ದು ಋಣಾನುಬಂಧ, ಎಷ್ಟು ದಿನ ನಾವು ಅವ್ರ ಜೊತೆಗೆ ಸಮಯ ಕಳೆದ್ವಿ, ಪಾತ್ರವನ್ನ ಅಭಿನಯ ಮಾಡಿದ್ವಿ, ಅಷ್ಟು ದಿನ ಅದು ಸುಂದರವಾಗಿತ್ತು. ಅವರಿಂದ ಕೊಡುವಂತಹ ತೆಗೆದುಕೊಳ್ಳುವಂತಹ ವ್ಯವಹಾರ ನಮ್ದು ಚೆನ್ನಾಗಿತ್ತು. ಸೊ ಪ್ರೀತಿ ಆನಂದದಿಂದ ನಾವು ಅವ್ರ ಜೊತೆಗಿದ್ವಿ. ಆ ಒಳ್ಳೆಯ ಸ್ಮೃತಿಗಳನ್ನ ನೆನಪು ಮಾಡ್ಕೊಳ್ತಾ ಅಂಥದ್ದೇ ಒಂದು ಉತ್ತಮವಾದ ಸಂಬಂಧವನ್ನ, ಆ ಪ್ರೀತಿ ಸ್ನೇಹವನ್ನ ಇರುವಂಥವ್ರ ಜೊತೆ ನಾವು ಹಂಚಿಕೊಳ್ತಾ ನಮ್ಮ ಜೀವನದಲ್ಲಿ ನಾವು ಮುಂದುವರಿಬೇಕಾಗಿದೆ. ಮತ್ತು ಅವ್ರ ನೆನಪು ಆದಾಗ್ಲೆಲ್ಲ ನಾವೇನ್ ಮಾಡ್ಬೇಕಾಗಿದೆ, ಅವರಿಗೆ ಶುಭ ಭಾವನೆಯನ್ನೇ ಶುಭ ಕಾಮನೆಯನ್ನೇ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾವು ಹಾರೈಸ್ಬೇಕಾಗಿದೆ. ಸೊ ಇದರಿಂದ ಏನಾಗುತ್ತೆ, ಆ ವ್ಯಕ್ತಿಗೂ ಕೂಡ ಸಕಾರಾತ್ಮಕ ಎನರ್ಜಿ ತಲುಪೋದ್ರಿಂದ ಅವರು ಕೂಡ ತಮ್ಮ ಪ್ರಯಾಣದಲ್ಲಿ ಮುಂದೆ ಖುಷಿಯಾಗಿ ಮುಂದುವರಿತಾರೆ, ಆ ಪರಿವಾರದಲ್ಲಿ ಹೊಂದಾಣಿಕೆ ಆಗ್ತಾರೆ. ಇಲ್ಲ ಅಂತಂದ್ರೆ ನಾವೆಲ್ಲ ನೋಡ್ತೀವಿ ನೋಡಿ, ಕೆಲವೊಂದ್ಸಲ ಚಿಕ್ಕ ಚಿಕ್ಕ ಮಕ್ಕಳು ಹುಟ್ಟಿದಾಗ್ನಿಂದ ಸ್ವಲ್ಪ ದಿನಗಳವರೆಗೂ, ತಿಂಗಳವರೆಗೂ, ವರ್ಷಗಳವರೆಗೂ ತುಂಬಾ ಕಿರಿಕಿರಿ ಉಂಟಾಗ್ತಿರುತ್ತೆ, ಅಳ್ತಾ ಇರ್ತಾರೆ, ರಾತ್ರಿ ಎಲ್ಲ ಮಲ್ಗೋದೇ ಇಲ್ಲ, ಹಗ್ಲತ್ತು ಹಗ್ಲಲ್ಲಿ ಕೂಡ ಕೆಲವೊಂದ್ಸಲ ಅಳ್ತಾ ಇರ್ತಾರೆ. ಯಾಕೆ ಆ ಮಗುವಿಗೆ ಯಾಕೆ ಅಳ್ತಾ ಇದೆ ಅದು? ಎಲ್ಲೋ ಒಂದ್ ಕಡೆ ಯಾವ ಪರಿವಾರವನ್ನ ಬಿಟ್ಟು ಬಂದಿದೆ ಅಲ್ವಾ ಆತ್ಮ, ಅಲ್ಲಿಂದ ನಕಾರಾತ್ಮಕವಾಗಿ ನಿರಂತರವಾಗಿ ಅವರಿಗೆ ದುಃಖದ ಅನುಭವ ಆಗ್ತಾ ಇದೆ, ಅಶಾಂತಿಯ ಅನುಭವ ಆಗ್ತಾ ಇದೆ. ಆ ಮಗುವಿಗೆ ಕರ್ಮೇಂದ್ರಿಯಗಳು ಚಿಕ್ಕದಾಗಿರೋ ಕಾರಣ ಹೇಳಲಿಕ್ಕೆ ಆಗ್ತಿಲ್ಲ ಮಾತಿನಲ್ಲಿ, ಅದಕ್ಕೆ ಅದು ಪದೇ ಪದೇ ಅಳೋದು, ಕಿರಿಕಿರಿ ಉಂಟು ಮಾಡೋದು ಆಗ್ತಾ ಇರುತ್ತೆ. ಸೊ ಅದಕ್ಕೆ ಇನ್ನೊಂದು ನಾವು ಮುಖ್ಯವಾಗಿ ಗಮನ ಏನ್ ಕೊಡ್ಬೇಕು ಅಂತಂದ್ರೆ, ಆತ್ಮ ಶರೀರದಲ್ಲಿದೆ, ನಾವೇನಾದ್ರೂ ಇಲ್ಲಿ ದುಃಖ ಪಡ್ತಾ ಇದೀವಿ ಅಂತಂದ್ರೆ, ಆ ಆತ್ಮನೂ ಅಲ್ಲಿ ದುಃಖ ಪಡ್ತಾ ಇದೆ ಅಂತಂದ್ರೆ ನೋಡಿ, ಆ ಶರೀರ ಬೆಳವಣಿಗೆ ಆಗುವಂತ ಸಮಯ ನಾವೆಷ್ಟೇ ಎಷ್ಟು ದುಃಖ ಪಡ್ತೀವಿ, ಎಷ್ಟು ನೋವನ್ನು ಅನುಭವಿಸ್ತೀವಿ, ಎಷ್ಟು ಅಶಾಂತವಾಗಿರ್ತೀವಿ, ಈ ಶರೀರದ ಮೇಲೆ ಅದರ ಪ್ರಭಾವ ಬೀರುತ್ತೆ, ಶರೀರ ವೀಕ್ ಆಗ್ತಾ ಹೋಗುತ್ತೆ, ಇದರ ಏನು ಇಮ್ಯುನಿಟಿ ಸಿಸ್ಟಮ್ ಡೌನ್ ಆಗುತ್ತೆ. ಆದ್ರೆ ಅಲ್ಲಿ ಚಿಕ್ಕ ಮಗುವಿನ ಶರೀರ ಈಗ ತಾನೇ ನಿರ್ಮಾಣ ಆಗ್ತಾ ಇದೆ. ಆ ಮಗು ದುಃಖಿಯಾಗಿತ್ತು, ಯಾವಾಗ್ಲೂ ಬೇಜಾರಾಗ್ತಾ ಇದೆ, ಅದಕ್ಕೆ ಅಶಾಂತಿ ಉಂಟಾಗ್ತಾ ಇದೆ ಅಂತಂದ್ರೆ ಆ ಮಗುವಿನ ಶರೀರ ಏನ್ ಬೆಳೀತಾ ಇದೆ, ಆ ಆ ಒಂದೊಂದು ಸೆಲ್ ಮೇಲೆ ಯಾವ ರೀತಿಯ ಪ್ರಭಾವ ಬೀರುತ್ತೆ, ಎಷ್ಟು ಆರೋಗ್ಯವಾಗಿರುತ್ತೆ ಆ ಮಗುವಿನ ಶರೀರ, ಎಷ್ಟು ಸದೃಢವಾಗಿರುತ್ತೆ. ನಾವೆಲ್ಲ ಏನ್ ಇಷ್ಟಪಡ್ತೇವೆ, ಆ ಮಗು ನೆಕ್ಸ್ಟ್ ಎಲ್ಲಿ ಹೋಗ್ತಾ ಇದೆ, ಆತ್ಮ ಅವರ ಶರೀರ ಸದೃಢವಾಗಿರ್ಲಿ, ಸುಂದರವಾಗಿರ್ಲಿ, ಚೆನ್ನಾಗಿರ್ಲಿ ಅಂತ ತಾನೇ ನಾವೆಲ್ಲ ಇಷ್ಟಪಡೋದು. ಸೊ ನಾವೇನ್ ಇಷ್ಟಪಡ್ತೀವಿ ಅವ್ರು ಹಂಗೆ ಇರ್ಬೇಕು ಅಂತಂದ್ರೆ ನಮ್ಮ ಮನಸ್ಸಿನ ಕಡೆಗೆ ನಾವು ಗಮನ ವಹಿಸ್ಬೇಕಾಗಿದೆ.
ಸೊ ಜೀವನದಲ್ಲಿ ಏನೇ ಪರಿಸ್ಥಿತಿಗಳು ಬಂದ್ರು, ಸನ್ನಿವೇಶ ಬಂದ್ರು ಮುಂದುವರಿಲೇಬೇಕು. ಇಲ್ಲಿ ಯಾರು ಕೂಡ ಶಾಶ್ವತವಾದ ರಹವಾಸಿಗಳಲ್ಲ. ಇವತ್ತು ಅವ್ರು ನಮ್ಮನ್ನ ಬಿಟ್ಟು ಹೋಗಿದರೆ ನಾಳೆ ನಂದು ಕೂಡ ಒಂದಿನ ಸ್ಟಾಪ್ ಬರುತ್ತೆ, ನಾನು ಕೂಡ ಇಳಿದುಕೊಂಡು ಬೇರೆ ಪ್ರಯಾಣದಲ್ಲಿ ಬೇರೆ ಶರೀರವೆಂಬ ವಸ್ತ್ರವನ್ನ ತರಿಸ್ಬಿಟ್ಟು ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ಜೊತೆ ನಾನು ಹೋಗ್ಲೇಬೇಕಾಗಿದೆ. ಇದು ನಿರಂತರವಾದ ಪ್ರಯಾಣ ನಮ್ದು. ಈ ಅಟಲ ಸತ್ಯವನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ಟು ಇಂಥ ಕಠಿಣವಾದ ಪರಿಸ್ಥಿತಿಗಳನ್ನ ಜ್ಞಾನಯುಕ್ತವಾಗಿ ಎದುರಿಸ್ಬೇಕಾಗಿದೆ. ಸೊ ಇಂಥ ಯಾವುದೇ ದುರ್ಘಟನೆ ನಡೀತು, ಎಲ್ಲರೂ ತುಂಬಾ ಬೇಸರದಲ್ಲಿದ್ದಾರೆ ಅಂತಂದ್ರೆ ನಾವೆಲ್ಲ ಏನು ನಮ್ಮ ಆದ್ಯ ಕರ್ತವ್ಯ ಏನಾಗಿದೆ, ಅವ್ರ ಬಗ್ಗೆ ಯಾರೇ ಬಂದು ನಕಾರಾತ್ಮಕವಾಗಿ ದುಃಖದಿಂದ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಈ ಸ್ಮೃತಿಯನ್ನ ನಮಗೂ ತರಿಸ್ಕೊಳ್ಬೇಕಾಗಿದೆ, ಅವ್ರಿಗೂ ಕೂಡ ಹೇಳ್ಬೇಕಾಗಿದೆ. ಅವ್ರೆಲ್ಲೇ ಹೋದ್ರು ಇರೋವರೆಗೂ ಒಳ್ಳೆ ಕರ್ಮಗಳನ್ನ ಮಾಡಿದ್ದಾರೆ, ಎಲ್ಲೇ ಹೋದ್ರೂ ಕೂಡ ಅವ್ರಿಗೆ ಒಳ್ಳೆ ಪರಿವಾರ, ಒಳ್ಳೆಯ ಮಾರ್ಗ, ಒಳ್ಳೆಯ ಜೀವನ ಸಿಗುತ್ತೆ, ಅವರಲ್ಲಿ ಖುಷಿಯಾಗಿದ್ದಾರೆ, ನಾವು ಕೂಡ ಇಲ್ಲಿ ಖುಷಿಯಾಗಿರೋಣ, ಅವ್ರಿಗೆ ಒಳ್ಳೆಯದನ್ನೇ ಹಾರೈಸೋಣ. ಸೊ ಈ ರೀತಿ ಇನ್ನೊಬ್ರಿಗೂ ಕೂಡ ಹೇಳ್ತಾ ನಾವು ಸದಾ ಸಕಾರಾತ್ಮಕವಾಗಿ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಆತ್ಮದ ಜ್ಞಾನವನ್ನ ಸ್ಮೃತಿಯಲ್ಲಿ ಇಟ್ಕೊಂಡ್ವಿ ಅಂತಂದ್ರೆ ಎಲ್ಲರೂ ಕೂಡ ಈ ಮೃತ್ಯು ಅಂತ ಹೇಳ್ಬಿಟ್ಟು ಏನು ತುಂಬಾ ದುಃಖ ನೋವಿನ ಅನುಭವನ ಮಾಡ್ತಾ ಇದೀವಲ್ವಾ, ಸೊ ಇದನ್ನು ಕೂಡ ನಾವು ಸಹಜವಾಗಿ ಪಾರ್ ಮಾಡ್ಬೋದಾಗಿದೆ. ಯಾಕೆಂದ್ರೆ ನೋಡಿ, ಜೀವನದಲ್ಲಿ ನಡೆಯುವಂತ ಎಲ್ಲಾ ಸಂದರ್ಭಗಳಿಗೂ ಕೂಡ ಘಟನೆಗಳಿಗೂ ನಮ್ಗೆ ಏನೇನೆಲ್ಲ ಗೊತ್ತಿದೆಯಲ್ವಾ, ಅದಕ್ಕೆ ಮೊದಲಿನಿಂದನೇ ಪ್ರಿಪೇರ್ ಆಗ್ತೇವೆ. ಆದ್ರೆ ಯಾವಾಗ ನಾವು ಜನ್ಮ ತಗೊಳ್ತೇವೆ ಆ ಕ್ಷಣದಿಂದ ನಮ್ಗೆ ಗೊತ್ತಿದೆ ಮೃತ್ಯು ಅನ್ನೋದು ಕಟ್ಟಿಟ್ಟ ಸತ್ಯ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಒಂದು ದಿನ ನಾವು ಇದ್ರ ಬಗ್ಗೆ ಯೋಚನೆ ಮಾಡಲ್ಲ. ಯಾವತ್ತು ನಾವು ಸಾಯೋದೇ ಇಲ್ವೇನೋ ಅನ್ನೋ ತರ ನಾವ್ ಇದ್ರ ಬಗ್ಗೆ ಯೋಚನೆ ಮಾಡಲ್ಲ. ಯಾರಾದ್ರೂ ಮಾತಾಡಿದ್ರು ಕೂಡ ಆ ತರ ಮಾತಾಡಬಾರ್ದು, ಅಶುಭ ಅಂತ ಹೇಳ್ತೇವೆ. ಮಾತಾಡೋದೇನು ಅಶುಭ ಅಲ್ಲ, ಇದು ಸತ್ಯನೇ ಅಲ್ವಾ? ಆದ್ರೆ ನಾವು ಸಾವಿನ ಬಗ್ಗೆ ನಾವು ಅರಿವಿಟ್ಕೊಂಡ್ವಿ ಅಂತಂದ್ರೆ ಜೀವನವನ್ನ ಸಂಪೂರ್ಣವಾಗಿ ಬದುಕ್ತೇವೆ. ಒಂದ್ಸಲ ಒಂದು ಉದಾಹರಣೆ, ಒಬ್ಬ ವ್ಯಕ್ತಿ ಒಂದು ಒಂದು ಸಭೆಯಲ್ಲಿ ಒಬ್ರು ಮಹಾತ್ಮರಿದ್ರು. ಅವ್ರಿಗೆ ಅಲ್ಲಿ ಸಭೆಯಲ್ಲಿರುವಂತಹ ಒಬ್ಬ ವ್ಯಕ್ತಿ ಪ್ರಶ್ನೆ ಕೇಳ್ತಾರೆ, ಆ ಗುರುಗಳೇ, ನಾವು ಸ- ಒಳ್ಳೆ ರೀತಿ ಸಾವನ್ನ ಪಡಿಬೇಕು ಅಂತಂದ್ರೆ, ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಪ್ರಶ್ನೆ ಕೇಳ್ತಾರೆ. ಆಗ ಗುರುಗಳು ಬಹಳ ಶಾಂತವಾಗಿ ಆ ವ್ಯಕ್ತಿಗೆ ಹೇಳ್ತಾರೆ, ಏನಿಲ್ಲಪ್ಪ, ಬಹಳ ಸಹಜವಾಗಿದೆ ಮಾರ್ಗ, ನೀನ್ ಸಾಯೋಕ್ಕಿಂತ ಒಂದ್ ದಿನ ಮುಂಚೆ ಏನ್ ಮಾಡು, ಆ ಪರಮಾತ್ಮನನ್ನ ನೆನಪು ಮಾಡು, ಅದರಿಂದ ಏನಾಗುತ್ತೆ, ನಿಮ್ಗೆ ಸಹಜವಾದ ಮೃತ್ಯು ಪ್ರಾಪ್ತಿ ಆಗುತ್ತೆ, ಸತ್ತ ನಂತರ ನೀನು ಸ್ವರ್ಗಕ್ಕೂ ಕೂಡ ಹೋಗ್ತೀಯಾ ಅಂತ ಹೇಳ್ತಾರೆ. ಹೌದಾ, ಇಷ್ಟೊಂದು ಸಹಜವಾಗಿದೆಯಾ ಇದು ಅಂತ ವ್ಯಕ್ತಿ ಆಶ್ಚರ್ಯಚಕಿತರಾಗಿ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಹೌದಪ್ಪ, ತುಂಬಾ ಸಹಜವಾಗಿದೆ ಮಾರ್ಗ ಅಂತ ಹೇಳ್ತಾರೆ. ಸರಿ ಗುರುಗಳೇ, ನಾವೆಲ್ಲರೂ ಮಾಡ್ತೇವೆ ಇದನ್ನ ಅಂತ ಹೇಳ್ತಾರೆ. ಒಳ್ಳೇದಪ್ಪ ಅಂತ ಹೇಳ್ಬಿಟ್ಟು ಆ ಗುರುಗಳು ಅಲ್ಲಿಂದ ಹೊರಡ್ತಾ ಇರ್ತಾರೆ. ಆ ಗ್ರೂಪ್ ನಲ್ಲಿ ಒಬ್ಬ ವ್ಯಕ್ತಿಗೆ ಪ್ರಶ್ನೆ ಬರುತ್ತೆ, ಗುರುಗಳೇ ಒಂದ್ ನಿಮಿಷ ಅಂತ ಹೇಳ್ತಾರೆ. ಆ ಗುರುಗಳು ಕೇಳ್ತಾರೆ, ಹೇಳಿ ಅಂತ. ಅವ್ರು ಹೇಳ್ತಾರೆ, ಅಲ್ಲ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ನಾವು ಯಾವ ದಿನ ಸಾಯ್ತೇವೆ ಅಂತ ಹೇಳ್ಬಿಟ್ಟು? ಅದಕ್ಕೆ ಆ ಗುರುಗಳು ಮುಗುಳ್ನಗ್ತಾ ಹೇಳ್ತಾರೆ, ಅದಕ್ಕೇನಪ್ಪ, ಇವತ್ತಿನಿಂದ ನೀವೇನ್ ಮಾಡಿ ಪರಮಾತ್ಮನನ್ನ ನೆನಪು ಮಾಡುವಂತಹ ಸತ್ಕರ್ಮಗಳನ್ನ ಮಾಡುವಂತಹ ಕೆಲಸದಲ್ಲಿ ತೊಡಗಿಕೊಳ್ಳಿ. ಆ ದಿನ ಯಾವಾಗ್ಲಾದ್ರೂ ಬರ್ಬೇಕು, ಯಾವಾಗ್ಲಾದ್ರೂ ಬರ್ಬೋದು, ಯಾವ ಸಮಯದಲ್ಲಾದ್ರೂ ಬರ್ಬೋದಲ್ವಾ? ಸೊ ಆ ಸಂದರ್ಭ, ಆ ಸಮಯವನ್ನ ಬಹಳ ನಿಶ್ಚಿಂತತೆಯಿಂದ, ಖುಷಿಯಿಂದ ಆ ಪ್ರಯಾಣವನ್ನ ನಾವೇನ್ ಮಾಡ್ಬೋದಾಗಿದೆ, ಮುಂದುವರಿಬೋದಾಗಿದೆ ಅಂತ ಹೇಳ್ತಾರೆ.
ಸೊ ಎಷ್ಟು ಸುಂದರವಾಗಿದೆ ಅಲ್ವಾ ಈ ಕತೆ? ಇದು ಸತ್ಯನೇ ಅಲ್ವಾ? ಈಗ ಆಗ್ತಿರುವಂತಹ ಅಕಾಲ ಮೃತ್ಯು ಅಥವಾ ಘಟನೆಗಳನ್ನ ಸುತ್ತಮುತ್ತ ನೋಡ್ತಾ ಇದ್ರೆ ಯಾರ್ದು ಯಾವ ಕ್ಷಣ ಆದ್ರೂ ಲಾಸ್ಟ್ ಲಾಸ್ಟ್ ಕ್ಷಣವಾಗಿ ಆಗ್ಬೋದಲ್ವಾ? ನಾವ್ ಇರೋವರೆಗೂ ಕೂಡ ಈ ಸತ್ಯವನ್ನ ಅರ್ಥ ಮಾಡ್ಕೊಂಡ್ವಿ, ಯಾವ್ದ್ ಕ್ಷಣ ಆದ್ರೂ ನನ್ನ ಲಾಸ್ಟ್ ಕೊನೆ ಕ್ಷಣ ಆಗ್ಬೋದು ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ಮ ಜೀವನವನ್ನ ನಾವು ಬಹಳ ಚೆನ್ನಾಗಿ ಜೀವಿಸ್ತೇವೆ. ಈ ಕೋಪ, ಸಣ್ಣ ಪುಟ್ಟ ವಿಷಯಗಳ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗು ಅಥವಾ ಅಹಂಕಾರ, ಬೇಡದೆ ಇರುವಂತಹ ಮಾತುಗಳು ಇವೆಲ್ಲವನ್ನ ದೂರ ಇಟ್ಟು ಆ ಸಂಬಂಧಗಳನ್ನ ಬಹಳ ಸುಮಧುರವಾಗಿ ಇಟ್ಕೊಳ್ತೇವೆ. ಒಬ್ರು ಇನ್ನೊಬ್ರಿಗೆ ಸಹಯೋಗವನ್ನ ಕೊಡ್ತೇವೆ. ಪ್ರೀತಿ, ಸ್ನೇಹ, ಆನಂದ, ಖುಷಿ ನಮ್ಮ ಸಂಸ್ಕಾರಗಳಾಗ್ತವೆ. ಅಂತಂದ್ರೆ ಮೃತ್ಯುವಿನ ಬಗ್ಗೆ ನಾವು ಸರಿಯಾದ ತಿಳುವಳಿಕೆಯನ್ನ ಇಟ್ಕೊಂಡ್ವಿ ಅಂತಂದ್ರೆ ಜೀವನವನ್ನ ಬಹಳ ಆನಂದಮಯವಾಗಿ ಪರಿಪೂರ್ಣವಾಗಿ ನಾವು ಬದುಕಬೇಕು ಆಗ್ ಬದುಕುತ್ತೇವೆ ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಗೆ ಅರ್ಥ ಮಾಡ್ಕೊಳ್ಬೋದಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆತ್ಮೀಯ ಸಹೋದರ ಸಹೋದರಿಯರೇ, ಈ ವಿಷಯದ ಬಗ್ಗೆ ನಿಮ್ಗೆ ಏನಾದ್ರೂ ಪ್ರಶ್ನೆಗಳಿತ್ತು ಅಂತಂದ್ರೆ, ಅಥವಾ ನಿಮ್ಮ ಪ್ರಿಯ ವ್ಯಕ್ತಿಗಳು ನಿಮ್ಮಿಂದ ದೂರ ಆಗಿದ್ದಾರೆ, ಆ ನೋವಿನಿಂದ ಹೊರಗಡೆ ಬರ್ಲಿಕ್ಕೆ ನಮ್ಗೆ ಇನ್ನೂ ಕೂಡ ಆಗ್ತಾ ಇಲ್ಲ ಅಂತಂದ್ರೆ, ಸೊ ನಿಮ್ಗೆ ಏನಾದ್ರೂ ಪ್ರಶ್ನೆಗಳಿತ್ತು ಅಂತಂದ್ರೆ ನಮ್ಗೆ ಈ ವಿಡಿಯೋದ ಕಮೆಂಟ್ ಬಾಕ್ಸ್ನಲ್ಲಿ ಕೇಳ್ಬೋದಾಗಿದೆ. ಅಥವಾ ನೀವು ನೇರವಾಗಿ ನಮ್ಮೊಂದಿಗೆ ಮಾತನಾಡ್ಲಿಕ್ಕೆ ಇಷ್ಟಪಡ್ತೀರಾ ಅಂತಂದ್ರೆ ಈ ಸ್ಕ್ರೀನ್ನಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ. ಮತ್ತೊಂದು ವಿಷಯದೊಂದಿಗೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ತೆ. ಓಂ ಶಾಂತಿ.